ಇದ್ದಾರೆ ನ್ಯಾಷನಲ್ ಲೋಕ ಅದಾಲತ್ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆನೂ ಇವಾಗ ಲೋಕ ಅದಾಲತ್ ನಡೀತಾ ಇದೆ. On 14/9/2024, second Saturday. ನಮ್ಮ ಕೋರ್ಟಲ್ಲಿ ಲಾಸ್ಟ್ ಲೋಕ ಅದಾಲತ್ 13/7/2024ರಲ್ಲಿ ಸೆವೆರಲ್ ಪೆಂಡಿಂಗ್ ಕೇಸಸ್ ಹೋಗಿದೆ. ಅದರಲ್ಲಿ 2016 the oldest matter. ಮತ್ತು ಒಬ್ರದ್ದು ಡಿವೋರ್ಸ್ಗಾಗಿ ಬಂದವರು ಮತ್ತು ಮೇಂಟೆನೆನ್ಸ್ ಕೇಳಿ ಬಂದವರು, ಅವ್ರು ಮದುವೆ ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಮದುವೆ ಅಂದರೆ ಲಿಟ್ರಲ್ ಮದುವೆ ಅಲ್ಲ, ಇಬ್ಬರಿಗೂ ಒಂದುಗೂಡಿಸಿ ಅವ್ರಿಗೆ ಹಾರ ಬದಲಾಯಿಸಿ ಸ್ವೀಟ್ ತಿನ್ನಿಸಿ ವಾಪಸ್ ಕಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಹಲವಾರು bank suits, cheque bounce cases, 138 matters ಇರುತ್ತೆ. ಅದು ಬ್ಯಾಂಕಲ್ಲಿ ಸಾಲ ತೊಗೊಂಡಿರ್ತಾರೆ ಮತ್ತು ಕೆಲವೊಬ್ಬರಿಗೆ ಸಾಲ ತೀರಿಸೋದಕ್ಕಾಗೋದಿಲ್ಲ, ಅವ್ರದ್ದೆಲ್ಲ ಸೆಟಲ್ಮೆಂಟ್ ಮಾಡಿಸಿದ್ವಿ. ಅಮೌಂಟ್ನ ಕಮ್ಮಿ ಮಾಡಿಸಿ ಇಂಟ್ರೆಸ್ಟ್ನ ವೇವ್ ಆಫ್ ಮಾಡಿ ಬರೀ ಅಸ್ಲದ ಮೇಲೆ ಮಾತ್ರ ರಿಕವರ್ ಮಾಡುವಂಥ ಒಂದು ಅಪಾರ್ಚುನಿಟಿ ಲೋಕ ಅದಾಲತ್ ಕೊಟ್ಟಿದೆ. ಮತ್ತು ಅದೇ ರೀತಿ ಪಾರ್ಟಿಷನ್ ಸೂಟ್ಸು, ಈ ಪಾರ್ಟಿಷನ್ ಸೂಟ್ಸಲ್ಲಿ ಇವಾಗ ಸುಪ್ರೀಂ ಕೋರ್ಟಲ್ಲೂ ನ್ಯಾಷನಲ್ ಲೋಕ ಅದಾಲತ್ ನಡೀತಿತ್ತು. ನಮ್ಮದು ಸಪ್ರೇಟು, ಸುಪ್ರೀಂ ಕೋರ್ಟಲ್ಲಿ ಸಪ್ರೇಟಾಗಿ ನಡೆಯುತ್ತೆ. ಅದರಲ್ಲಿ ತುಂಬ ಸ್ಪೆಷಲ್ ಏನು ಅಂದರೆ ಸಿದ್ದಾಪುರಕ್ಕೆ ಒಂದು ಕೇಸ್ ರೆಫರ್ ಆಗಿತ್ತು for the purpose of settlement ಮಾಡೋದಕ್ಕೆ ಅಂತ ಹೇಳಿ, ಕನ್ಸಿಲಿಯೇಷನ್ ಹೋಲ್ಡ್ ಮಾಡೋದಕ್ಕೆ ಅಂತ ಹೇಳಿ. ಇಲ್ಲಿ ಕರ್ನಾಟಕದಲ್ಲಿ ಎಲ್ಲ ಡಿಸ್ಟ್ರಿಕ್ಸಲ್ಲೂ ಹೋಗಿರುತ್ತೆ. ಉತ್ತರ ಕನ್ನಡ ಡಿಸ್ಟ್ರಿಕ್ಟಲ್ಲಿ ಎರಡೇ ಕೇಸ್ ಸೆಟ್ಲ್ ಆಗಿತ್ತು. ಒಂದು ಸಿದ್ದಾಪುರದಿಂದ, ಇನ್ನೊಂದು ಕಾರವಾರದಲ್ಲಿ ಯಲ್ಲಾಪುರದಲ್ಲಾಗಿತ್ತು. ಆದರೆ ಅದು ಯಲ್ಲಾಪುರ ಕೇಸ್ನ ಡಿಸ್ಟ್ರಿಕ್ಟ್ judge ಅವರೇ ಮಾಡಿದರು ಕಾರವಾರದಲ್ಲಿ. ಆದರೆ ಸಿದ್ದಾಪುರಲ್ಲಿ ಆಗಿದ್ದ ಕೇಸ್ನ ನಾನೇ ಕುಂತು ಮಾಡಿದ್ದೆ. ಅದು 35 ವರ್ಷದ್ದು ಹಳೆ ಮ್ಯಾಟ್ರು. 35 ಇಯರ್ಸಿಂದ ಅವರು ಹೊಡೆದಾಡ್ಕೊಂಡು ಬಂದಿದ್ದ ಕೇಸನ್ನು ನಾವು within a span of one day ಬೆಳಗ್ಗೆಯಿಂದ ಕೂತ್ಕೊಂಡು ರಾತ್ರಿ 8:30ವರೆಗೂ ಕೂತ್ಕೊಂಡು ನಾವು ಆ ಕೇಸ್ನ ರಿಸಾಲ್ವ್ ಮಾಡಿ ಅವ್ರ ಕೈಲಿ ಕಾಂಪ್ರಮೈಸ್ ಪೆಟಿಷನ್ ಹಾಕಿ ಆ ಕಾಂಪ್ರಮೈಸ್ ಪೆಟಿಷನ್ ವಿತ್ ರಿಪೋರ್ಟ್ ನಾವು ಸುಪ್ರೀಂ ಕೋರ್ಟಿಗೆ ಕಳಿಸಿದ್ದೀವಿ. ಸೊ ಈ ರೀತಿ ಸಿದ್ದಾಪುರಲ್ಲಿ ಸಿಕ್ಕಾಪಟ್ಟೆ ಪೆಂಡಿಂಗ್ ಕೇಸಸ್ ಹೋಗಿದೆ. ಅದೇ ರೀತಿ ಈ ವರ್ಷ ಈ ಲೋಕ ಅದಾಲತ್ತಲ್ಲೂ ಕೂಡ ನಾವು ಅದನ್ನೇ ಕಂಟಿನ್ಯೂ ಮಾಡಬೇಕಂತ ಹೋಗಿದ್ದೀವಿ. ಸ್ಟಾರ್ಟು ನಮ್ಮ KMN ಸಾಹೇಬರು ಕೊಟ್ಟಿದ್ದಾರೆ. ಅವರು 2008 9 2009 ಮ್ಯಾಟರು ಇವಾಗ ಜಸ್ಟು ಸೆಟಲ್ಮೆಂಟ್ ಆಯಿತು.
9 9
ಅವರು ಅಮೌಂಟ್ ಆ್ಯಕ್ಚುಲಿ ಅದು ದಾವಣಗೆರೆಯಲ್ಲಿ ಇದ್ದಿದ್ದ ಕೇಸು, 2003ಯಲ್ಲಿ ತ್ರೀಯಲ್ಲಿ ಇನ್ಸ್ಟಿಟ್ಯೂಟ್ ಆಗಿದ್ದ ಕೇಸು.
3 3.
ಅದು ಸಿರ್ಸಿಗೆ ಬಂದು, ಸಿರ್ಸಿಲಾಗದೆ ಸಿರ್ಸಿಯಿಂದ ಸಿದ್ದಾಪುರಕ್ಕೆ ಬಂದು, ಇವಾಗ ಸಿದ್ದಾಪುರದಲ್ಲಿ 2009ಕ್ಕೆ ಬಂದಿತ್ತು. ಇವಾಗ ಸೆಟ್ಲ್ಮೆಂಟ್ ಆಗಿ ಎಲ್ಲ ಪಾರ್ಟೀಸ್ದು ಸಿಗ್ನೇಚರ್ಸ್ ತೊಗೊಂಡು ಅವ್ರಿಗೆ ಕೊಟ್ಟು ಕಳಿಸಿದ್ದೀವಿ. ಅವ್ರದ್ದು ಕಂಪ್ಲೀಟ್ ಸೆಟಲ್ಮೆಂಟ್ ಆಗಿದೆ. ಸೊ ಈ ರೀತಿ ನಾವೆಲ್ಲ ನಮ್ಮ ಕೈಲಿ ಆದಷ್ಟು ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ಯಾರ್ಯಾರ ಕೇಸಸ್ಸು ಇದೆ ಅವರೆಲ್ಲ ಬಂದು ಕೋರ್ಟಿಗೆ ಬಂದು ಸೆಟಲ್ಮೆಂಟ್ ಮಾಡ್ಕೊಬೇಕು ಅನ್ನೋದು ಒಂದು ಉದ್ದೇಶ ಈ ನ್ಯಾಷನಲ್ ಲೋಕ ಅದಾಲತ್ ಇರುತ್ತೆ. ಅದು ಯಾವುದೇ ಕೇಸ್ ಆಗಿರಲಿ, ಕ್ರಿಮಿನಲ್ ಕೇಸ್ ಆಗಿರಲಿ, ಸಿವಿಲ್ ಕೇಸ್ ಆಗಿರಲಿ, ಅವ್ರು ಕೋರ್ಟಿಗೆ ಬಂದು ಸೆಟಲ್ಮೆಂಟ್ ಮಾಡಿಕೊಂಡ್ರೆ ನಾವು ಅಕ್ಸೆಪ್ಟ್ ಮಾಡಿಕೊಂಡು ಕೇಸನ್ನ ಕ್ಲೋಸ್ ಮಾಡ್ತೀವಿ. ಹಾಗಂತ ಎಲ್ಲ ಕ್ರಿಮಿನಲ್ ಕೇಸು ಆಗೋದಿಲ್ಲ. ಬರೀ criminal cases which are of minute offences ಇದ್ದರೆ ಮಾತ್ರ. ತುಂಬ ಸೀರಿಯಸ್ ಒಫೆನ್ಸಸ್ ಇದ್ದರೆ ಅದನ್ನೆಲ್ಲ ನಾವು ಆ್ಯಸ್ ಅ ಸ್ಟೇಟ್ ನಮಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಕ್ರೈಮ್ನ ಕಂಟ್ರೋಲ್ ಮಾಡೋದು ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಎಲ್ಲ ಹೊಡೆದಾಡ್ಕೊಂಡಿರ್ತಾರೆ, ವೆಪನ್ಸ್ ಯೂಸ್ ಮಾಡಿರ್ತಾರೆ, ಅಂಥ ಕೇಸ್ನೆಲ್ಲ ನಾವು ಕಾಂಪೌಂಡ್ ಮಾಡೋಕ್ಕೆ ಬರೋದಿಲ್ಲ. ಸಿಂಪಲ್ ಕೇಸಸ್ ಇರುತ್ತೆ, ಫ್ರಾಡ್ ಕೇಸಸ್ ಇರುತ್ತೆ, ದುಡ್ಡಿನ ಇದಕ್ಕೋಸ್ಕರ ಇರುತ್ತೆ, ಅಥವಾ ಸಣ್ಣ ಪುಟ್ಟ ಕೈಯಿಂದ ಹೊಡೆದಿದ್ದಾಗಲಿ ಬೈದಿದ್ದಾಗಲಿ ಅಂಥ ಕೇಸಸ್ನೆಲ್ಲ ನಾವು ಸೆಟಲ್ಮೆಂಟ್ ಮಾಡ್ಕೊತೀವಿ.
ಕಾನೂನಲ್ಲಿ ಅವಕಾಶ ಇದೆ.